ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ಈ ಹಿಂದಿನ ವಿಡಿಯೋದಲ್ಲಿ ಬೇರೆ ಬೇರೆ ಪ್ರಾಯದ ಗುಂಡಿ ತೆಗೆಯದೆ ನೆಟ್ಟ ಅಡಿಕೆ ಗಿಡಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಅದನ್ನು ನೋಡಿ ಒಬ್ಬರು ಕಮೆಂಟ್ ಮಾಡಿದರು. ಏನಂತ ಹೇಳಿದರೆ, ಅವರಿಗೆ ಕಂಡಿದ್ದೇ ಆ ಅಡಿಕೆ ಒಂದು ಅಡಿಕೆ ಗಿಡದಲ್ಲಿ ಬೇರುಗಳು ಮೇಲೆ ಬಂದಿತ್ತು. ಇದು ಯಾಕೆ ಬಂತು, ಮೇಲೆ ಬಂದ ಕಾರಣ ಏನು ಅಂತ ಅವರು ಒಂದು ಪ್ರಶ್ನೆಯನ್ನು ಹೇಳಿದ್ದಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಯಾವುದೇ ಕೃಷಿಕರಾಗಿರಲಿ ಕೃಷಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಹೊಂದಿರುವುದಿಲ್ಲ, ಅದು ನಾನು ಕೂಡ ಆಗಿರಬಹುದು. ಆದರೆ ಹೆಚ್ಚಿನವರು ಎಲ್ಲಿ ಎಡವುತ್ತಾರೆ ಅಂತ ಹೇಳಿದರೆ ಬೇರೆಯವರ ಮಾತನ್ನು ಕೇಳಿ. ಈಗ ಹೆಚ್ಚಿನವರಿಗೆ ಅಡಿಕೆ ಮರದ ಬೇರುಗಳು ಮೇಲೆ ಬಂದರೆ ಅದೊಂದು ದೊಡ್ಡ ಗಂಭೀರ ಸಮಸ್ಯೆ ಅಂತ ತಿಳ್ಕೊಂಡಿದ್ದಾರೆ, ಅದೊಂದು ರೋಗ ಅಂತ ಭಾವಿಸಿದ್ದಾರೆ ಕೆಲವರು. ಏನು ಮಾಡ್ತಾರೆ ಅಂತ ಹೇಳಿದರೆ, ಅಡಿಕೆ ಮರದ ಬೇರುಗಳು ಮೇಲೆ ಬಂದ ಕೂಡಲೇ ಕೇಳ್ತಾರೆ ಅಕ್ಕಪಕ್ಕದವರಲ್ಲಿ, ನನ್ನ ಅಡಿಕೆ ಮರದ ಬೇರುಗಳು ಮೇಲೆ ಬಂದಿದೆ, ಏನು ಮಾಡೋದಂತ. ಅದಕ್ಕೆ ಸಿದ್ಧ ಉತ್ತರ, ಮಣ್ಣು ಹಾಕಬೇಕು ಅಂತ ತೋಟಕ್ಕೆ. ಆಯಿತು, ತೋಟಕ್ಕೆ ಮಣ್ಣು ಹಾಕೋದು ಎಷ್ಟು ಖರ್ಚು ಬರ್ತದೆ? ಲಕ್ಷಾಂತರ ರೂಪಾಯಿ ಖರ್ಚು ಬರ್ತದೆ. ಹಿಟಾಚಿ ಬೇಕು, JCB ಬೇಕು, ಎಲ್ಲ ಬಂದು ಲಾರಿ ಟಿಪ್ಪರ್ ಎಲ್ಲ ಬಂದು ಇದ್ದ ಬಂದ ಮಣ್ಣನ್ನೆಲ್ಲ ತೋಟಕ್ಕೆ ಹಾಕಿ ಲೆವೆಲ್ ಮಾಡಿ ಬಿಡ್ತಾರೆ. ಆಮೇಲೆ ಏನಾಗ್ತದೆ, 3-4 ವರ್ಷ ಹೋದ ನಂತರ ಪುನಃ ಅಡಿಕೆ ಮರದ ಬೇರುಗಳ ಮೇಲೆ ಬರ್ತದೆ. ಇದೇ ಕೆಲಸ ಆಯಿತು. ಅಡಿಕೆ ತೋಟಕ್ಕೆ ಮಣ್ಣು ಹೊಡೆಯುವುದು. ಇಳುವರಿ ಆದರೂ ಇರ್ತದ? ಖಂಡಿತ ಇಲ್ಲ ಸ್ನೇಹಿತರೆ, ಇಳುವರಿ ಕೂಡ ಇರುವುದಿಲ್ಲ. ಹಾಗಾದರೆ ನಾವು ಎಲ್ಲಿ ಎಡವಿದ್ದು? ನಾವು ಯಾವುದೇ ಒಂದು ಕೃಷಿಯನ್ನು ನಾವು ನೋಡುವ ರೀತಿಯೇ ಒಂದು ಬೇರೆ ಅಂತ ಹೇಳ್ಬೋದು. ಯಾವುದೇ ನಮಗೆ ಮಾಹಿತಿ ಇರುವುದಿಲ್ಲ ಕೃಷಿಯ ಬಗ್ಗೆ. ಅಡಿಕೆ ಮರದ ಬೇರುಗಳಂತ ಹೇಳಿದರೆ ಏನು, ಯಾಕೆ ಮೇಲೆ ಬರ್ತದೆ, ಇಂಥದಕ್ಕೆಲ್ಲ ಉತ್ತರ ಹುಡುಕುವುದು ನಮ್ಮ ಪ್ರಶ್ನೆ ಅಲ್ಲ ಸ್ನೇಹಿತರೆ. ನಮ್ಮ ಪ್ರಶ್ನೆಯ ವಿಷಯ ಏನಂತ ಹೇಳಿದರೆ, ನಮಗೆ ಕೃಷಿಕರು ನಾವು ಗಿಡ ನೆಡುವುದು. ಈ ಭೂಮಿಯಲ್ಲಿರುವ ಪ್ರತಿಯೊಂದು ಜೀವಿಗಳು ಕೂಡ ಒಂದು ವಿಭಿನ್ನತೆಯನ್ನು ಹೊಂದಿರ್ತದೆ ಅಂತ ಹೇಳಿದರೆ ಒಂದು ವ್ಯತ್ಯಾಸ ಇರ್ತದೆ. ಈಗ ಒಂದು ಮನುಷ್ಯನೇ ಆಗಿರಲಿ, ಒಬ್ಬನೇ ರೀತಿಯಲ್ಲಿ ಮತ್ತೊಬ್ಬ ಇರುವುದೇ ಇಲ್ಲ. ಯಾವುದೇ ಜೀವಿಗಳಲ್ಲಿ ಕೂಡ ಒಂದೇ ರೀತಿಯಂತಹ ಜೀವಿಗಳು ಇರುವುದು ಸಾಧ್ಯನೇ ಇಲ್ಲ. ಹಾಗೇನೆ ನೋಡಿ ಸ್ನೇಹಿತರೆ, ನಮ್ಮ ಅಡಿಕೆ ಗಿಡ ಕೂಡ ಹಾಗೇನೆ, ಒಂದು ಗಿಡದ ಹಾಗೆ ಮತ್ತೊಂದು ಗಿಡ ಖಂಡಿತ ಇಲ್ಲ. ಈ ತೋಟದಲ್ಲಿ 1000 ಗಿಡ ಇದ್ದರೆ ಈ 1000 ಗಿಡದ ಗುಣಲಕ್ಷಣಗಳು ಕೂಡ ಬೇರೆ ಬೇರೆಯೇ, ಬೇರೆ ಬೇರೆ ರೀತಿಯ ಅಡಿಕೆಗಳನ್ನೇ ಬಿಡ್ತದೆ, ಬೇರೆ ಬೇರೆ ಗುಣಮಟ್ಟದ ಅಡಿಕೆ ಬರ್ತದೆ, ಬೇರೆ ಬೇರೆ ರೀತಿಯ ಗಾತ್ರದ್ದು ಬರ್ತದೆ, ಬೇರೆ ಬೇರೆ ರೀತಿಯ ಸೋಗೆಗಳನ್ನು ಹೊಂದಿರ್ತದೆ, ಬೇರೆ ಬೇರೆ ರೀತಿಯ ಗಂಟುಗಳನ್ನು ಹೊಂದಿರ್ತದೆ. ಇದು ಯಾಕೆ ಅಂತ ನಾವು ನೋಡುವ ಅಗತ್ಯನೂ ಇಲ್ಲ. ನಮ್ಮ ಕೆಲಸ ಏನಂತ ಹೇಳಿದರೆ, ನಾವು ಅಡಿಕೆ ಗಿಡವನ್ನು ನೆಡುವುದು, ಅಂತರ್ಬೆಳೆ ಮಾಡುವುದು, ನೈಸರ್ಗಿಕವಾಗಿ ಅಲ್ಲಿ ಎರೆಹುಳಗಳನ್ನು ಸೃಷ್ಟಿಯಾಗುವಂತೆ ಮಾಡುವುದು, ಗಿಡದ ಬುಡದಲ್ಲಿ ಬೇರು ಯಾಕೆ ಮೇಲೆ ಬಂದಿಂದು ಹೇಳುವುದು ಒಂದು ರೀತಿಯಲ್ಲಿ ಅಸಂಬದ್ಧ ಪ್ರಶ್ನೆ ಅಂತ ನಾನು ಹೇಳ್ತೇನೆ. ಯಾಕಂತ ಹೇಳಿದರೆ, ಕೆಲವರು ಇರ್ತಾರೆ, ತೋಟ ಮಾಡಿಕೊಂಡಿರ್ತಾರೆ, ಯಾವುದೇ ಬೇರೆ ಕೆಲಸ ಮಾಡುವುದಿಲ್ಲ, ಕೇವಲ 3 ಹೊತ್ತು ತೋಟದಲ್ಲೇ ಬಿದ್ದುಕೊಂಡಿರ್ತಾರೆ. ಅಂಥವ್ರಿಗೆ ಏನು ಕೆಲಸ ಇರ್ತದೆ? ಅವರಿಗೆ ಗಿಡಗಳನ್ನೇ ನೋಡೋದು, ಈ ಬೇರು ಯಾಕೆ ಮೇಲೆ ಬಂತು, ಈ ಸೋಗೆ ಯಾಕೆ ಇಷ್ಟು ಉದ್ದ, ಇದರಲ್ಲಿ ಈ ಅಡಿಕೆ ಗಿಡದಲ್ಲಿ ಇಷ್ಟು ಅಡಿಕೆ ಯಾಕೆ, ಪುನಃ ಇದರಲ್ಲಿ ಇಷ್ಟು ಅಡಿಕೆ ಯಾಕೆ, ಇದೆಲ್ಲ ಒಂದು ಪ್ರಶ್ನೆನೇ ಅಲ್ಲ ಸ್ನೇಹಿತರೆ. ನಾವು ಅದೇ ಅವರು ನಮ್ಮ ಭೂಮಿಯಲ್ಲಿ ಎರೆಹುಳ ಯಾಕಿಲ್ಲ, ನಮ್ಮ ಭೂಮಿಯ ಮಣ್ಣು ಯಾಕೆ ಇಷ್ಟು ಗಟ್ಟಿಯಾಗಿದೆ, ಈ ಮಣ್ಣಿನಲ್ಲಿ ಪೋಷಕಾಂಶ ಯಾಕಿಲ್ಲ, ಕಳೆಯನ್ನು ಯಾಕೆ ಬೆಳೆಸಬೇಕು, ಇಂತಹುದೆಲ್ಲ ಮಾಹಿತಿಯನ್ನು ತಿಳಿದುಕೊಂಡ್ರೆ ಅವರ ತೋಟ ನೈಸರ್ಗಿಕವಾಗಿ ಅತ್ಯುತ್ತಮವಾಗಿ ಇರ್ತದೆ. ತೋಟಕ್ಕೆ ಬೆಳಗ್ಗೆ ಬರ್ತಾರೆ, ಕೈಯಲ್ಲಿ ಒಂದು ಕತ್ತಿಯನ್ನು ಇಟ್ಕೊಂಡಿರ್ತಾರೆ. ಕೆಲಸ ಏನು? ಸೋಗೆಯನ್ನು ಕಡಿಯುವುದು, ಅಡಿಕೆ ಮರದ ಬುಡಕ್ಕೆ ಹಾಕುವುದು. ಗಿಡಗಳೆಲ್ಲ ಬಂದಿದ್ದರೆ ಅದನ್ನು ಕಡಿಯುವುದು, ಅಡಿಕೆ ಮರದ ಬುಡಕ್ಕೆ ಹಾಕುವುದು. ತೋಟವನ್ನಂತೂ ಶುದ್ಧವಾಗಿ ಸ್ವಚ್ಛವಾಗಿ ಇಟ್ಟುಕೊಂಡಿರ್ತಾರೆ. ಅವರಿಗೆ ಬೇರೆ ಆಲೋಚನೆಗಳು ಬರುವುದಿಲ್ಲ, ಬರುವುದೇ ಇಂಥ ಆಲೋಚನೆಗಳು. ಅಡಿಕೆ ಮರದ ಬೇರು ಯಾಕೆ ಬಂತು, ಇದರ ಸೋಗೆ ಯಾಕೆ ಇಷ್ಟು ಗಿಡ್ಡ ಬಂತು, ಇದರಲ್ಲಿ ಹಿಂಗಾರ ಯಾಕೆ ಇಷ್ಟು ಬಂತು, ಅದರಲ್ಲಿ ಯಾಕೆ ಅಡಿಕೆ ಅಷ್ಟು ಬಂತು, ಇದು ನಮಗೆ ಅಗತ್ಯ ಇಲ್ಲ ಸ್ನೇಹಿತರೆ. ಕೃಷಿಕರಿಗೆ ನಿಜವಾಗಿಯೂ ಅಗತ್ಯ ಇಲ್ಲ. ನಮ್ಮದು ಏನಂತ ಹೇಳಿದರೆ, ನಾವು ನೈಸರ್ಗಿಕವಾಗಿ ಭೂಮಿಯನ್ನು ಸಿದ್ಧತೆ ಮಾಡೋದು, ಒಳ್ಳೆಯ ಗುಣಮಟ್ಟದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡೋದು, ಹಾಗೆಯೇ ನೆಮ್ಮದಿಯಿಂದ ಇರುವುದು. ಅಡಿಕೆ ತೋಟ ನಮ್ಮನ್ನು ಸಾಕ್ತದೆ. ನೀವು ಅಡಿಕೆ ತೋಟವನ್ನು ಸಾಕಲಿಕ್ಕೆ ಹೋದಾಗ ಮಾತ್ರ ಇಂಥ ಎಡವಟ್ಟು ಪ್ರಶ್ನೆಗಳು ಬರುವುದು ಮತ್ತು ಎಡವಟ್ಟು ಆಗುವುದು. ನೋಡಿ ಸ್ನೇಹಿತರೆ, ಇಲ್ಲಿ ಗುಂಡಿ ತೆಗೆಯದ ಗಿಡ ಇದೆ. ಇದರಲ್ಲಿ ಬೇರು ಮೇಲೆ ಬಂದಿದ? ಇಲ್ಲ. ಅಲ್ಲಿ ಬೇರು ಮೇಲೆ ಬಂದಿದ? ಇಲ್ಲ. ನೋಡಿ, ಇದರಲ್ಲಿ ಬೇರು ಮೇಲೆ ಬಂದಿದ? ಇಲ್ಲ. ಇದರಲ್ಲಿ ಬೇರು ಮೇಲೆ ಬಂದಿದೆ ನೋಡಿ, ಹೌದಾ? ಸರಿ. ಇದರಲ್ಲಿ ಬೇರು ಮೇಲೆ ಬಂದಿದೆ. ಸರಿ. ನೋಡಿ, ಇದರಲ್ಲಿ ಬೇರು ಮೇಲೆ ಬಂದಿಲ್ಲ. ನೋಡಿ, ಇದರಲ್ಲಿ ಬೇರು ಮೇಲೆ ಬಂದಿಲ್ಲ. ಹಾಗಾದರೆ ಈ ಎರಡು ಗಿಡಕ್ಕೆ ಏನಾಯಿತು? ಇಲ್ಲಿ ಏನಾದರೂ ಬೇರೆ ರೀತಿಯ ಪೋಷಕಾಂಶ ನಾವು ಹಾಕಿದ್ದೇವಾ, ಅಥವಾ ಬೇರೆ ರೀತಿಯ ಏನಾದರೂ ಎಡವಟ್ಟಾಗಿದ? ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಈ ಗಿಡದ ಗುಣವೇ ಹಾಗೆ, ಆ ಗಿಡದ ಗುಣವೇ ಹಾಗೆ, ಆ ಗಿಡದ ಗುಣವೇ ಹಾಗೆ. ಇದರಲ್ಲಿ ನೋಡಿ ಬೇರು ಮೇಲೆ ಬಂದಿದೆ, ಅಡಕೆ ಆಗಿಲ್ವಾ ಇಷ್ಟು ಸಣ್ಣ ಗಿಡದಲ್ಲಿ? ನೋಡಿ, ಇದರಲ್ಲಿ ಬೇರು ಮೇಲೆ ಬಂದಿದೆ, ಅಡಕೆ ಆಗಿಲ್ವಾ? ಹಾಗೆಯೇ ನೋಡಿ ಸ್ನೇಹಿತರೆ, ಅದರಲ್ಲಿ ಬೇರು ಮೇಲೆ ಬಂದಿಲ್ಲ, ಅಡಕೆ ಇದೆ. ಹಾಗಾದರೆ ನಾವು ಆಲೋಚನೆ ಮಾಡೋದೇನನ್ನು? ಬೇರು ಮೇಲೆ ಬಂದಿದ್ದರೂ ಅಡಕೆ ಆಗಿರ್ತದೆ, ಬೇರು ಮೇಲೆ ಬರದಿದ್ರೂ ಅದಕ್ಕೆ ಅಡಕೆ ಆಗಬೇಕಂತಿಲ್ಲ. ಹಾಗಾಗಿ ಇಲ್ಲಿ ನಾವು ಅತಿ ಹೆಚ್ಚು ಆಲೋಚನೆ ಮಾಡುವ ಅಗತ್ಯ ಇಲ್ಲ ಸ್ನೇಹಿತರೆ. ಕೃಷಿಯಲ್ಲಿ ನಾವು ಏನೇ ಮಾಡಿದರೂ ಅದು ಆಗುವುದೇ ಆಗ್ತದೆ. ನಾವು ಮಾಡಬೇಕಾದ್ದು ಏನಂತ ಹೇಳಿದರೆ ನೈಸರ್ಗಿಕವಾಗಿ ಗೊಬ್ಬರಯುಕ್ತ ಮಣ್ಣನ್ನು ಸೃಷ್ಟಿ ಮಾಡೋದು. ನೋಡಿ, ಈ ಗಿಡದಲ್ಲಿ ಬೇರುಗಳ ಮೇಲೆ ಬಂದಿಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಿ, ಆದರೆ ನೋಡಿ ಇಲ್ಲಿ ಒಂದು ಬೇರು ಹೇಗೆ ಹೀಗೆ ಬಂದಿದೆ ಅಂತ ನೋಡಿ. ನೋಡಿ, ಅಡಿಕೆ ಮರದ ಬುಡದಿಂದ ನೇರವಾಗಿ ಒಂದು ಜಂಪ್ ಹೊಡೆದಿದೆ ಬೇರು. ಇದಕ್ಕೆ ನಾವು ಉತ್ತರ ಕಂಡುಕೊಳ್ಳಿಕ್ಕೆ ಆಗ್ತದ? ಇದನ್ನು ನೋಡಿ ನಾವು ಖುಷಿ ಪಡಬೇಕು. ಯಾಕಂತ ಹೇಳಿದರೆ, ಓ ಎಂಥ ವಿಶಿಷ್ಟ ಒಂದು ಬೇರು ಬಂದಿದೆ ಇಲ್ಲಿ, ಎಷ್ಟು ಚಂದ ಇದೆ, ಎಷ್ಟು ಏನು ಕತೆ ವಿಶೇಷ ಅಂತ ನಾವು ಆಶ್ಚರ್ಯ ಪಡಬೇಕು, ಖುಷಿ ಪಡಬೇಕು. ಅದು ಬಿಟ್ಟು ಇದಕ್ಕೆ ಏನೋ ರೋಗ ಬಂದಿರ್ಬೋದು, ಇದು ಯಾಕೆ ಹೀಗೆ ಹಾರಿ ಹೋಗಿದೆ ಈಚೆ, ಇಂಥದ್ದೆಲ್ಲ ಅಸಂಬದ್ಧ ಪ್ರಶ್ನೆಗಳನ್ನು ನಾವು ಮಾಡ್ತಾ ಕೂತ್ರೆ ನಮಗೆ ಕೃಷಿಯಲ್ಲಿ ಖಂಡಿತವಾಗಿಯೂ ನೆಮ್ಮದಿ ಇರುವುದಿಲ್ಲ ಸ್ನೇಹಿತರೆ. ಬೇರೆ ಬೇರೆ ಯೂಟ್ಯೂಬಲ್ಲಿ ಆಗಲಿ ಬೇರೆ ಬೇರೆ ವಿಷಯದಲ್ಲಿ ನಾನು ಅದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ ಪ್ರಯತ್ನ ಮಾಡಿದೆ, ಬೇರು ಮೇಲೆ ಬಂದರೆ ಏನಾದರೂ ಸಮಸ್ಯೆ ಇದೆ ಅಂತ. ನನಗೆ ಅದರಲ್ಲಿ ಉತ್ತರ ಸಿಕ್ಕಿದ್ದು ಏನಂತ ಹೇಳಿದರೆ, ಒಬ್ಬೊಬ್ಬರದ್ದು ಒಂದೊಂದು ಕಾರಣ ಸ್ನೇಹಿತರೆ. ಕೆಲವರು ಏನಂತ ಹೇಳುವುದಾದರೆ, ಭೂಮಿಯ ಒಳಗಡೆ ಗಟ್ಟಿ ಇದ್ದರೆ ಬೇರು ಮೇಲೆ ಬರ್ತದೆ. ಕೆಲವರು ಏನಂತ ಹೇಳಿದರೆ, ಭೂಮಿಯೊಳಗಡೆ ನೀರಿನ ಅಂಶ ಹೆಚ್ಚಿದ್ದರೆ ಬೇರು ಮೇಲೆ ಬರ್ತದೆ. ಯಾವುದೇ ವಿಷಯದಲ್ಲಿ ನಾವು ತನಿಖೆ ಮಾಡಿ ನೋಡಿದಾಗಲೂ ನಿಜ ಉತ್ತರ ಒಂದರಲ್ಲಿಯೂ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾವು ತಿಳ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ, ಸತ್ಯ ವಿಷಯ ಯಾರಿಗೂ ಗೊತ್ತಿಲ್ಲ, ಇದಂತೂ ಪಕ್ಕ. ಯಾರಿಗೂ ನಿಜ ವಿಷಯ ಗೊತ್ತಿಲ್ಲ. ಮೊನ್ನೆ ನನಗೆ ಕಮೆಂಟ್ ಮಾಡಿದವರು ಈ ಅಡಿಕೆ ಗಿಡವನ್ನು ನೋಡಿ ಕಮೆಂಟ್ ಮಾಡಿದ್ದು, ಓ ಅಡಿಕೆ ಮರದ ಬೇರು ಮೇಲೆ ಬಂದಿದೆ ಅಂತ. ಅವ್ರು ಗುಂಡಿ ತೆಗೆಯದೆ ನೆಟ್ಟ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳುವಂತಹ ಮಾಹಿತಿ ಬೇಕಾಗಿರಲಿಲ್ಲ. ಅವರಿಗೆ ಬೇಕಾದ್ದು ಕೇವಲ ಬೇರು ಮೇಲೆ ಬಂದಿದೆ ಅಂತ ಮಾತ್ರ ಒಂದು ದೊಡ್ಡ ಸಂಗತಿಯಾಗಿ ಕಂಡಿದೆ. ಅದರಲ್ಲಿರುವಂತಹ ಅಡಕೆ ಅವರಿಗೆ ಕಾಣಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅಡಕೆ ಇದೆ ಅಂತ. ಬೇರು ಮೇಲೆ ಬಂದಿದ್ರೂ ಅಡಕೆ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗಾಗಿ ನಾವು ತಿಳ್ಕೊಳ್ಬೇಕಾದ್ದೇನಂತ ಹೇಳಿದರೆ, ಅದು ಆ ಗಿಡದ ಲಕ್ಷಣ. ಇದಕ್ಕಿಂತ ನಾವು ಹೆಚ್ಚು ಆಲೋಚನೆ ಮಾಡುವ ಅಗತ್ಯ ಇಲ್ಲ. ಯಾವ ಗಿಡ ಆರೋಗ್ಯವಾಗಿದೆ ಅದು ಅತಿ ಹೆಚ್ಚು ಬೇರುಗಳನ್ನು ಉತ್ಪತ್ತಿ ಮಾಡಿಯೇ ಮಾಡ್ತದೆ. ಇದು ಗುಂಡಿ ತೆಗೆದು ನೆಟ್ಟ ಗಿಡ. ಇದೇನಾಗಾದರೆ ಬೇರು ಮೇಲೆ ಬಂದದ್ದಲ್ವಾ? ಇಲ್ಲಿ ಏನಾಗಿರ್ತದೆ ಅಂತ ಹೇಳಿದರೆ, ಗುಂಡಿ ತೆಗೆದ ತೋಟದಲ್ಲಿ ಕೆಲವರು ಗೊಬ್ಬರವನ್ನು ಬುಡಕ್ಕೆ ಹಾಕ್ತಾರೆ. ಹಾಗಾಗಿ ಅಡಿಕೆ ಮರದ ಬೇರುಗಳು ಮೇಲೆ ಬಂದಿರುವುದು ಅವರಿಗೆ ಕಾಣುವುದಿಲ್ಲ. ನಾವು ಗುಂಡಿ ತೆಗೆಯದೆ ನೆಟ್ಟರೆ ಅಡಿಕೆ ಮರದ ಬೇರುಗಳ ಮೇಲೆ ಬಂದದ್ದು ಅವರಿಗೆ ಕಾಣ್ತದೆ. ನೋಡಿ, ಇಲ್ಲಿ ನೋಡಿ, ಮೇಲೆ ಬಂದದ್ದು ಕಾಣ್ತದೆ ನಿಮಗೆ. ಇದು ಗುಂಡಿ ತೆಗೆದು ನೆಟ್ಟ ಗಿಡ, ಬುಡಕ್ಕೆ ತ್ಯಾಜ್ಯಗಳನ್ನು ಹಾಕಿದ್ದೇವೆ, ಬೇರುಗಳು ಕಾಣ್ತದ ನೋಡಿ. ಕಳೆಯನ್ನು ತೆಗೆದು ನೋಡಿ ಗೊತ್ತಾಗ್ತದೆ ನಿಮಗೆ. ನೋಡಿ, ಬಂದಿದೆಲ್ಲ ಮೇಲೆ, ಗುಂಡಿ ತೆಗೆದು ನೆಟ್ಟ ಗಿಡ. ಯಾಕೆ ಇದು ಮೇಲೆ ಬರ್ತದೆ? ಅದು ಅದರ ನೈಸರ್ಗಿಕ ಸ್ವಭಾವ, ಅದಕ್ಕೆ ಅದು ಮೇಲೆ ಬರುವುದು ಬೇಕು. ಅದು ಏನೋ ಒಂದು ಕಾರಣ ಇಟ್ಕೊಂಡು ಮೇಲೆ ಬರ್ತದೆ. ಇದನ್ನು ನಾವು ಓ ಅಡಿಕೆ ಮರದ ಬೇರುಗಳು ಮೇಲೆ ಬಂತು ಅಂತ ಹೇಳಿ ಮಣ್ಣು ಮುಚ್ಚಿದರೆ ಅದು ನಾವು ಮಾಡುವ ತಪ್ಪು. ಅದರ ಸ್ವಭಾವಕ್ಕೆ ನಾವು ವಿರುದ್ಧವಾದ ಕೆಲಸವನ್ನು ಮಾಡಿದ್ದೇವೆ ಅಂತ ಅರ್ಥ. ಗಿಡಗಳಿಗೆ ಖಂಡಿತವಾಗಿ ಹಾನಿ ಆಗ್ತದೆ, ನಮಗೆ ಹಣ ಖರ್ಚಾಗ್ತದೆ. ಗುಂಡಿ ತೆಗೆದ್ರೂ ಮೇಲೆ ಬರ್ತದೆ, ಗುಂಡಿ ತೆಗೆಯದಿದ್ರೂ ಮೇಲೆ ಬರ್ತದೆ. ಬೇಕಿದ್ದರೆ ಇನ್ನೊಂದು ಗಿಡವನ್ನು ನೋಡುವ ಸ್ನೇಹಿತರೆ. ನೋಡಿ, ಹತ್ತಿರ ಹೋಗುವಾಗ ನಮಗೆ ಕಾಣ್ತದೆ ಬೇರುಗಳ ಮೇಲೆ ಬಂದದ್ದು. ನೋಡಿ, ಬಂದಿದೆ ಅಲ್ವಾ? ಕೆಲವರು ಹೆಚ್ಚಿನವರು ಈ ಗೊಬ್ಬರವನ್ನು ಇಲ್ಲಿವರೆಗೆ ಹಾಕ್ತಾರೆ, ಬೇರುಗಳೆಲ್ಲ ಸಾಯ್ತಾ ಇರ್ತದೆ ಗೊಬ್ಬರ ಕೊಳೆತಾಗ. ನಾವು ನೈಸರ್ಗಿಕವಾಗಿ ಗೊಬ್ಬರವನ್ನು ಎಲ್ಲಿಗೆ ಹಾಕಬೇಕಿತ್ತು? ಅಡಿಕೆ ಮರದ ಬುಡಕ್ಕಲ್ಲ, ನಾವು ಈ ಭಾಗಕ್ಕೆ ಹಾಕಬೇಕು. ಇಲ್ಲಿ ನೈಸರ್ಗಿಕವಾಗಿ ಎರೆಹುಳಗಳ ಅಭಿವೃದ್ಧಿ ಆಗಬೇಕು, ಆಗ ಮಾತ್ರ ಒಂದು ತೋಟ ಆಗುವುದು. ಸ್ನೇಹಿತರೆ, ನಾನು ಕೊನೆಯದಾಗಿ ಹೇಳುವುದೇನಂತ ಹೇಳಿದರೆ, ಅಡಿಕೆ ಕೃಷಿಯಲ್ಲಿ ಮುಖ್ಯ ಪಾತ್ರ ವಹಿಸುವುದು ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದ ರೀತಿ. ನಂತರ ಎರಡನೇದು, ನಮ್ಮ ಭೂಮಿಯಲ್ಲಿ ಜೀವಾಣುಗಳನ್ನು, ಜೀವಿಗಳನ್ನು ಅಭಿವೃದ್ಧಿ ಮಾಡುವುದು. ಅದು ನಮ್ಮ ಎಲ್ಲ ಜಾಗದಲ್ಲಿ ಇರಬೇಕು, ಕೇವಲ ಅಡಿಕೆ ಮರದ ಬುಡದಲ್ಲಿ ಅಲ್ಲ. ನಾವು ಮಾಡುವ ಕೃಷಿ ಅಂತ ಹೇಳಿದರೆ ಹೀಗೆ. ಅದು ಬಿಟ್ಟು ಅಡಿಕೆ ಮರದಲ್ಲಿ ಇದರಲ್ಲಿ ನೋಡಿ, ಇದರಲ್ಲಿ ಎಲೆ ಚುಕ್ಕಿಯ ರೀತಿ ಇದೆ, ಇರಲಿ, ಅದು ಅದರ ಗುಣ, ಅದು ಬೇಕಾದರೆ ಅದು ಕಮ್ಮಿ ಮಾಡಿಕೊಳ್ತದೆ. ಅದರಲ್ಲಿ ಆ ರೋಗ ನಿರೋಧಕ ಶಕ್ತಿ ಗುಣನೂ ನಾವು ಬೆಳೆಸಬೇಕು. ಅದು ನಾವು ರಾಸಾಯನಿಕ ಗೊಬ್ಬರ ಕೊಟ್ಟು ಅದರ ರೋಗ ನಿರೋಧಕ ಶಕ್ತಿಯನ್ನು ಎಲ್ಲ ತೆಗೆದು ಬಿಟ್ಟರೆ ಅದು ರೋಗವನ್ನು ಕಮ್ಮಿ ಮಾಡಿಕೊಳ್ಳೋದು ಹೇಗೆ? ನಾನು ನನ್ನ ಮೊಬೈಲ್ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ಅಗತ್ಯವಿದ್ದವರು ನನ್ನಲ್ಲಿ, ನನಗೆ ಫ್ರೀ ಇದ್ದಾಗ ನಾನು ಖಂಡಿತವಾಗಿಯೂ ಅವರಿಗೆ ಒಳ್ಳೆಯ ಮಾಹಿತಿಯನ್ನು ಕೊಡಲಿಕ್ಕೆ ನನ್ನಿಂದಾದ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ಇಷ್ಟವಾಗಿದ್ದರೆ ಬೇರೆಯವರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಹಾಗೆಯೇ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಸ್ನೇಹಿತರೆ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.